ಯಾಕ ತವ್ರ ಮನೆಗೆ ಹೋಗಬಾರ್ದಪ್ಪ ಅಂತ ಕೇಳಿದ್ರ,
ಯಾಕೆ ಹೋಗ್ಬೇಡ್ದಿವ?
ನಿಮಗ ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟಕ್ಕ ಹಾಕಿ ಕೊಟ್ರು ಕೂಡ ಗಂಡನ ಬಾಜು ಕೂತು ಒಂದು ಕಟ್ಟಕ ರೊಟ್ಟಿ ತಿಂದ್ರ ನಿಮಗ ಕಿಮ್ಮತ್ತು ಬರ್ತದ ಕರೆ.
ಹೌದಿಪ್ಪ, ಹೌದಿವ, ಹೌದು.
ತವ್ರ ಮನ್ಯಾಗ ಎಂದೂ ಕಿಮ್ಮತ್ತು ಸಿಗಂಗಿಲ್ಲ.
ಇವ್ರು ಉಂಡು ಮನಿ ಜಂತಿ ಅನ್ಸವ್ರ ಮದಿಕೆ. ಇಲ್ಲಿ ಇವ್ರು ಬಂಗಾರ ತಟ್ನಾಗ ಊಟ ಹಾಕಿ ಕೊಟ್ರು ಸಹಿತ ಏನು ಕಿಮ್ಮತ್ತಿಲ್ಲ, ನಮ್ ಕಿಮ್ಮತ್ತಿಲ್ದಂಗ ಮಾಡ್ರಲ್ ನೀವು.
ಹಂಗಿಲ್ಲ ಬಸಣ್ಣ,
ಆ ಕಿಮ್ಮತ್ ಎಲ್ಲಿ ಸಿಗ್ತತಿವ?
ಆ ಕಿಮ್ಮತ್ತು ಬರ್ಬೇಕಾದ್ರ ತವ್ರ ಮನೆಗೆ ಒಂದ್ ದಿನ ಹೋಗುದದ, ಒಂದ್ ದಿನ ಇರುದದ, ಮೂರನೇ ದಿನಕ್ಕೆ ಬರುದದ.
ಹೌದು, ಅಂದ್ರೆ ಹೆಣ್ಣು ಮಕ್ಳಿಗೆ ಎಷ್ಟ್ ದಿನ ರೀ ತವ್ರ ಮನಿ?
ಮೂರ್ ದಿನ ಇದ್ರ ತವ್ರ ಮನಿ ನಂಬುದು, ಮೂರ್ ದಿನ ಆದ್ಮ್ಯಾಗ ಈ ಬಾವಾಗೊಳ್ದು.
ಹೌದು. ಅಕ್ಕ ಅವ್ರ, ನೀವ್ ಎಲ್ಲಾನು ಅನ್ಕ ನನಗ್ ಭಾವ ಅನ್ಬೇಡ್ರಿ.
ಯಾಕ ಏನಕ್ಕದಂದ್ರ
ನನಗ ಎರಡು ಮಕ್ಳು ತಂದಿದನ್ರಿ, ನಾ ಭಾವ ಹೆಂಗಾಗ್ಲಿ ಹೇಳ್ರಿ?
ನಿನಗ ಬಾವ ಯಾಕಂದಿನತ್ತ ಮುಂದ್ ಹೇಳ್ತೀನಿ.
ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನತ್ತ?
ಹೆಣ್ಣು ಮಕ್ಕಳಿಗೆ ಒಂದ್ ದಿನ ಬರುದದ, ಒಂದಿನ ನಿಂದ್ರುದದ, ಒಂದಿನ ಹೋಗುದದ ಅಂತ ಹೇಳ್ತೀರಿ.
ಹೌದು.
ಆ ಮೂರ್ ದಿನ ಯಾಕೆ ಇವ ಮಸ್ತ್ ಹದಿನೈದು ದಿನ ತಿಂಗಳು ನಿಂದ್ರಲ್ಲ ತವ್ರ ಮನ್ಯಾಗ, ನಿಮ್ಗ್ಯಾರು ಬ್ಯಾಡ ಅಂದಾರನ್ರಿ?
ಹದಿನೈದು ದಿನ ತಿಂಗಳು ನಿಂದ್ರಂದೆ.
ಹ್ಞೂ ಅನ್ಲಕ್ಕೋನಿ.
ಹೌದು. ಏ ನಾ ಹದಿನೈದು ದಿನ ನಿತ್ರ ನೀ ಸುಮ್ಮಿರ್ತಿ?
ಹೌದೇ? ಏ ಇರ್ಲಿವ, ಒಂದು ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ನಿಂದ್ರಿ ನಿಮ್ಗೆ ಯಾರು ಬ್ಯಾಡ ಅನ್ನಲ್ಲ.
ಮೂರ್ ತಿಂಗಳು ನಿತ್ರರೇ ನೀ ಸುಮ್ಮಿರ್ತಿ?
ಏ ಇರ್ತೀನಿ ಇರ್ತೀನಿ.
ಮೂರ್ ತಿಂಗಳ ಆದ್ಮ್ಯಾಗ ಏನತ್ತಿರ ಗೊತ್ತೈತೇನ?
ಏನತ್ತೀರಿವ?
ಯವ್ವಾ ಬಂದ್ ಬಾಳ ದಿನ ಆಗೈತಿ, ನೀ ಏನ್ ಹೋಗಂಗ್ ಕಾಣುವಲ್ಲಿ, ನಾಲ್ಕು ರೊಟ್ಟಿ ನಿಮ್ಮ ವೈನಿ ಪದರಾಗ ಕಟ್ಟಿ ಕೊಡ್ತಾಳ, ಕಟ್ಕೊಂಡ್ ನಿನ್ನ ಗಂಡ ಮನಿ ಹೋಗತ್ತ ನೀವ ಹತ್ತಿರಿ.
ಹ್ಞೂ ಹೌದು, ಹೌದಪ್ಪ, ಹೌದು. ಅಕ್ಕ ಅವ್ರ, ನಾವೇನ್ ನಿಮ್ಗೆ ಹೋಗತ್ತಂದ ಅನ್ಬೇಕತ್ತ ಅನಾಲಿವ ಅನಾಲಿವ ನಮಗೂ ಹಿಂದ.
ಯಾಕ ಅನ್ಬೇಕತ್ತೇನ ನಂಗಿಲ್ಲ, ಮತ್ತೆ ಯಾಕತಿ?
ಇವಾಗೆಲ್ಲ ನಾನು ಮುಂಚೆ ತರ ಕುತ್ಕೊಂಡು ಅಳೋದು, ಯೋಚನೆ ಮಾಡೋದು ಎಲ್ಲವನ್ನ ಬಿಟ್ಬಿಟ್ಟಿದ್ದೀನಿ. ಏನೇ ಆದ್ರೂ ನೋಡ್ಕೊಳ್ಳೋಣ ಬಿಡು ಅನ್ನೋ ಮನಸ್ಥಿತಿಗೆ ಬಂದು ತಲುಪ್ಬಿಟ್ಟಿದ್ದೀನಿ. ಯಾವ್ದ್ರ ಬಗ್ಗೆನೂ ಕಂಪ್ಲೇಂಟ್ ಮಾಡೋದಕ್ಕೆ ಹೋಗ್ತಿಲ್ಲ. ನನ್ನನ್ನ ಅರ್ಥ ಮಾಡ್ಕೊಳ್ಳಿ, ನಾನೇನು ಅಂತ ಅರ್ಥ ಆಗ್ತಿಲ್ವಾ, ಪ್ಲೀಸ್ ನನ್ನ ಜೊತೆ ಇರಿ, ನನ್ನ ಜೊತೆ ಮಾತಾಡಿ, ಈ ತರ ಎಲ್ಲರನ್ನು ಕೇಳೋದನ್ನ ಬಿಟ್ಬಿಟ್ಟಿದ್ದೀನಿ. ಯಾರ ಹತ್ರನೂ ನನಗೇನು ನಿರೀಕ್ಷೆ ಇಲ್ಲ. ಬದುಕು ಹೇಗ್ ಬರ್ತಿದ್ಯೋ ಹಾಗೆ ಸಾಕ್ತಿದ್ದೀನಿ. ಬದುಕಲ್ಲಿ ಸ್ವಲ್ಪ ನೋಡಿದಿನ, ತುಂಬಾ ಅಂದ್ರೆ ತುಂಬಾ ನೋಡ್ಬಿಟ್ಟಿದ್ದೀನಿ, ತುಂಬಾ ಕಲ್ತಿದ್ದೀನಿ.
ನೀವೆಲ್ಲಿಂದ ಬಂದಿದ್ದೀರಿ?
Underworld.
Underworld, underground, ladies room ಇಂದ.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಮದರ್.
ಬೆಂಗಳೂರಿಂದನಾ? ನಿಮ್ ಹೆಸರು?
Nancy Nightingale.
Rosie Raymond, discount sale.
Kempi Konanakunte.
ನೀವೆಲ್ಲಿಂದ ಬಂದಿದ್ದೀರಿ?
ಪಾತ್ರೆ ತೊಳೆದಾಯ್ತು, ಮನೆ ಕ್ಲೀನ್ ಆಯ್ತು, ಅಡ್ಗೆ ಮಾಡಾಯ್ತು. ಸಂಜೆವರೆಗೂ ಏನಪ್ಪ ಮಾಡೋದು? ಹಾ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತೀನಿ. ನಮ್ಮ ಅತ್ತೆ ಮಾವನ್ಗೆ ನನ್ ಕಂಡ್ರೆ ಇಷ್ಟನೇ ಆಗಲ್ಲ. ಹೊಸ ಸೊಸೆ ತರೋಣ ಅಂದ್ಬಿಟ್ಟು ನಾನು ತಿನ್ನೋ ಊಟದಲ್ಲಿ ವಿಷ ಗಿಷ ಮಿಕ್ಸ್ ಮಾಡ್ಬಿಟ್ರೆ, ಮುಂದೆ ಒಂದಿನ ನನಗೆ ವಾಸಿನೇ ಆಗದೆ ಇರೋಂಥ ಕಾಯಿಲೆ ಬಂದ್ಬಿಟ್ರೆ, ಆಗ ನನ್ನ ಗಂಡ ನೋಡ್ಕೊಳ್ದಿರ ಬಿಟ್ಬಿಟ್ರೆ, ಆಗ್ಲಿಂದ ಇಲ್ಲೆಲ್ಲ ಚುಚ್ಚುತ್ತಾ ಇದೆ, ಹಾರ್ಟ್ ಅಟ್ಯಾಕ್ ಏನಾದ್ರೂ ಆಗ್ಬೋದಾ? ನಮ್ಮತ್ತೆ ದಿನ ಬೈತಾನೆ ಇರ್ತಾರೆ, ನಿಮ್ಮ ಅಪ್ಪನ ಮನೆಯಿಂದ ಹತ್ತೋಗ್ ಬೈತೋ, ಅವ್ರು ಹೇಳಿದೆಲ್ಲ ತಗೊಬಂದಿಲ್ಲ ಅಂದ್ರೆ ನನ್ನ ಪೆಟ್ರೋಲ್ ಹಾಕಿ ಸುಟ್ಬಿಡ್ತಾರ. ಪಕ್ಕದ ಮನೆ ಆಂಟಿ ಹೇಳ್ತಿದ್ರು, ನೀನ್ ಬರ್ತಾ ಬರ್ತಾ ಜಾಸ್ತಿ ದಪ್ಪ ಆಗ್ತಿದ್ಯಾ, ದಪ್ಪ ಆದ್ರೆ ಮಕ್ಳಾಗಲ್ಲ ಅಂತ. ಹಂಗಾದ್ರೆ ನನಗ್ ಮಕ್ಳೇ ಆಗಲ್ವಾ? ಅಯ್ಯೋ ದೇವ್ರೇ, ನನ್ನೊಬ್ಳಿಗೆ ಯಾಕಪ್ಪ ಇಷ್ಟ ಕಷ್ಟ ಕೊಟ್ಟೆ. ಆರು ಗಂಟೆ ಆಗೋಯ್ತಾ, ಅಡ್ಗೆ ಮಾಡ್ಬೇಕು. ಫ್ಯೂಚರ್ ಬಗ್ಗೆ ನಾಳೆ ಯೋಚನೆ ಮಾಡ್ತೀನಿ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಇರ್ತಾರೆ ನಿಮ್ಮ ಅಪ್ಪನ ಮನೆಯಿಂದ.
ಅಲ್ಲ, ನಂಗೆ ಒಂದ್ ತಿಳಿವಲ್ದಾಗೈತಿ, ಈ ಗಂಡ್ಮಕ್ಳಿಗೆ ಎದಕ್ ಬೇಕಾದ ರೊಕ್ಕ ಕೇಳ್ರಿ ನಾವು ಒಟ್ಟ ಇಲ್ಲ ಅಂತಾರ ರೀ. ಎಲ್ಲಾರು ಹೋಗಿ ಬರೋನು ರೀ, ತಿರ್ಗ್ಯಾಡ್ ಬರೋನು ರೀ ಅಂತಂದ್ರ, ಏ ಈಗ ರೊಕ್ಕ ಇಲ್ ಗಪ್, ಮತ್ ಮುಂದೆ ಯಾವಾಗಾರ ನೋಡುನು ಅಂತಾರ ರೀ. ಒಂದ್ ಸೀರೆ ತಗೋಬೇಕು ರೊಕ್ಕ ಕೊಡ್ರಿ ಅಂತಂದ್ರ, ಏ ರೊಕ್ಕ ಇಲ್ ಗಪ್ ಅಂತಾರ ರೀ. ಬ್ಯೂಟಿ ಪಾರ್ಲರ್ಗೆ ಹೋಗುದೈತಿ ರೊಕ್ಕ ಕೊಡ್ರಿ ಅಂತಂದ್ರ, ಏ ರೊಕ್ಕ ಇಲ್ಲ ಈಗೇನ ಅಂತೇಳಿ ಅಂತಾರ. ಮತ್ತ ಏನಾರ ಊರಾಗ ಹೋಗಿ ಬರ್ತೇನ್ರಿ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ತೀನಿ, ಒಂದಿವ್ಸ ರೊಕ್ಕ ಕೊಡ್ರಿ ಅಂತಂದ್ರ, ಏ ಈಗ ರೊಕ್ಕ ಇಲ್ಲ ನಡಿ ಅಂತಾರ. ರೊಕ್ಕ ಇಲ್ಲ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಎಲ್ಲದಕ್ಕೂ ರೊಕ್ಕ ಇಲ್ಲ ಅಂತಾರು. ಅಲ್ಲ, ಇವ್ರು ಹರ್ಯಾಣ ಚಂದ ಚಂದ ಹೋಗ್ತಾರಲ್ಲಿ ಮಾಡ್ತಾರೇನ ಅಂತ.
ಯಾಕ?
ಅಡಿಗೆ ಮಾಡಿಲ್ಲಪ್ಪಿ, ಮುಂದಕ್ಕೆ ಹೋಗು.
ಯಾಕಪ್ಪ ಹಿಂಗೆ ಯೋಚನೆ ಮಾಡ್ತಾ ಇದೀಯಾ?
ಅಲ್ಲ, ನನ್ನ ಮದ್ವೆಲಿ ನನ್ನ ಮೊಬೈಲ್ ಯಾರ ಕೈಲಿ ಕೊಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಎಣ್ಣೆ ಯಾರು ಕೊಡ್ತಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಅಣ್ಣ, ಕುಡುಕ್ರ ಬಗ್ಗೆ ಒಂದು ಕವನ ಹೇಳು.
ಕಭಿ ಖುಷಿ ಕಭಿ ಗಮ್, ಬೆಳಗ್ಗೆ ವಿಸ್ಕಿ ಸಂಜೆ ರಮ್, ಒಂದು ವರ್ಷದೊಳಗೆ ಲಿವರ್ ಡಮ್, ಆಮೇಲೆ ಕಾಗೆ ಕಮ್ ಕಮ್ ಕಮ್.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ.
ಯಾಕ್ಲೆ ಎಲ್ಲಿ ಹೊಂಟಿ? ರೊಕ್ಕದ ಬಂಡಲ್ ಕಟ್ಟಾಕ ರಬ್ಬರ್ ಬ್ಯಾಂಡ್ ತೊಂಬರಕ್ ಹೊಂಟಿನಿ. ಅಷ್ಟು ರೊಕ್ಕ ಅದಾವ ನಿನ್ ಕಡೆ? ಇನ್ನು ಮೇಲೆ ಗಳಿಸ್ಬೇಕು.
ಕುಡಿಬೇಕಂದ್ರ ರೊಕ್ಕ ಇರ್ಬೇಕು, ರೊಕ್ಕ ಇರ್ಬೇಕಂದ್ರ ಸಾಲ ಮಾಡ್ಬೇಕು, ಸಾಲ ಮಾಡ್ಬೇಕಂದ್ರ ಏನಾರ ಅಡ ಇಡ್ಬೇಕು, ಏನಾರ ಅಡ ಇಡ್ಬೇಕಂದ್ರ ನಮ್ಮ ಹತ್ರ ಏನಾರ ಇರ್ಬೇಕು, ನಮ್ಮ ಹತ್ರ ಏನಾರ ಇರ್ಬೇಕಂದ್ರ ಯಾವ್ದಾರ ಬಿಸ್ನೆಸ್ ಮಾಡ್ಬೇಕು, ಯಾವ್ದಾರ ಬಿಸ್ನೆಸ್ ಮಾಡ್ಬೇಕಂದ್ರ ಯೋಚನೆ ಮಾಡ್ಬೇಕು, ಯೋಚನೆ ಮಾಡ್ಬೇಕಂದ್ರ ಮತ್ ಕುಡಿಬೇಕು. ಮತ್ತೆ ಅಲ್ಲಿಗೆ ಬಂತು.
ಓ, ಡೈಲಿ ಟೆನ್ ಟೈಮ್ಸ್ ಆದರೂ ಕಾಲ್ ಮಾಡ್ತಾರೆ. ಹಲೋ.
ಹಲೋ.
ಹಾಂ, ಹೇಳಿ.
ಏನ್ ಮಾಡ್ತಿದ್ದೆ?
ಏನಿಲ್ಲ, ಸುಮ್ಮನೆ ಕೂತಿದ್ದೆ. ನೀವೇನು ಮಾಡ್ತಾ ಇದ್ದೀರಾ?
ಒಂಚೂರು ಜೋರಾಗಿ ಮಾತಾಡು.
ಕೇಳಿಸ್ತಾ ಇಲ್ವಾ? ನನ್ನ ವಾಯ್ಸ್ ಇರೋದೇ ಇಷ್ಟು.
ಹೌದಾ?
ಹಾ, ನಾನು ಇದಕ್ಕಿಂತ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇರೋದೇ ಇಷ್ಟು ವಾಯ್ಸ್ ನಂದು.
ಆದ್ರೂ ನಿನ್ ವಾಯ್ಸು ತುಂಬಾ ಸ್ವೀಟು ಕಣೆ.
ಹಾ, ಸರಿ ಆಯ್ತು.
ಏನ್ ದಿನಕ್ಕೊಂದ್ ಹತ್ತು ಸತಿ ಫೋನ್ ಮಾಡಿದ್ಯೇನ್? ಏನ್ ಮನೆ ಬಿಟ್ಟು ಓಡೋಗ್ಬಿಡ್ತೀನ ನಾನು? ಅಯ್ಯ, ಹಲೋ.
ಹಲೋ.
ಏನ್ ಅಷ್ಟ್ ಸತಿ ಫೋನ್ ಮಾಡ್ತೀಯಲ್ಲ, ಏನಂತ ಜೀವ ಹೋಗೋ ಕೆಲ್ಸ ನಿಂದು? ಏನ್ ಬೇರೆ ಕೆಲ್ಸಗಳಿರಲ್ವಾ?
ಒಂಚೂರು ನಿಧಾನಕ್ ಮಾತಾಡೆ.
ಅಯ್ಯ, ನಾನ್ ಮಾತಾಡೋದೇ ಹಿಂಗೆ, ಇಷ್ಟ ಇದ್ರೆ ಮಾತಾಡು, ಇಲ್ಲ ಕಟ್ ಮಾಡು ಅಷ್ಟೇ.
ಓ, ಡೈಲಿ ಟೆನ್ ಟೈಮ್ಸ್ ಆದರೂ ಕಾಲ್.
ತಪ್ಪು ನಿಂದಲ್ಲಮ್ಮ, ದೇವ್ರದು. ಸುಂದರವಾದ ರೂಪ ಕೊಟ್ಟ, ತಲೆಯಲ್ಲಿ ಸೆಗಣಿ ಇಟ್ಟ.
ಯಾರ್ದೂ ಏನೂ ಕೇಳಂಗಿಲ್ಲ, ಅದು ನಾನ್ರಿ. ನಂದೂ ಏನೂ ಕೇಳಂಗಿಲ್ಲ, ಅದು ನಮ್ಮ ಪತಿದೇವ್ರಿ. ಯಾರ್.
ಅಮ್ಮ, ನಾನು ದುಬೈಗೆ ಹೋಗ್ತೀನಿ.
ಹಾ, ನಾನು ಬರ್ತೀನಿ, ಚಿನ್ನ ತಗೋಬೇಕು.
ನಾನು ಲಂಡನ್ಗೆ ಹೋಗ್ತೀನಿ.
ನಾನು ಬರ್ತೀನಿ, ಮೇಕಪ್ ಸೆಟ್ ತಗೋಬೇಕು.
ನಾನು ಪ್ಯಾರಿಸ್ಗೆ ಹೋಗ್ತೀನಿ.
ನಾನು ಬರ್ತೀನಿ, ಶೆಂಟ್ ತಗೋಬೇಕು.
ನಾನು ನರ್ಕಕ್ಕೆ ಹೋಗ್ತೀನಿ.
ಬೇಡಪ್ಪ, ನಂಗೆ ಭಯ.
ಏವ್ವ ತಾಯಿ, ಅಲ್ರಿ ಇದೇನು ಮಳಿ ಅಂತೀನಿ, ಮುಗ್ಲಿ ತೂತಾನೇ ಬಿದ್ದದ, ಬೆನ್ನೆ ಹತ್ಯದ ಕೈ ತಕೊಂಡು ನಿಂದ್ರಲಿಕ್ಕೆ ತಯಾರಿಲ್ಲ. ಹಾಂ, ಅಲ್ಲ ಹಿಂಗೆ ಮಳೆ ಬಂದ್ರೆ ನಮ್ಮ ರೈತರು ಹ್ಯಾಂಗೆ ಬದುಕಬೇಕು ಹೇಳಿ? ಹಾಂ, ರೈತರು ಸಾಯ್ತಾರ, ರೈತರುಗಳು ಕೇಳೋರು ಯಾರು? ರೈತರು ಊರು ಸಾಲ ಸೂಲ ಮಾಡಿ ಗೊಬ್ಬರ ಬೀಜ ಎಲ್ಲ ತಂದು ಬಿತ್ತುತ್ತಾರೆ. ಹಾಂ, ಈಗ ಮಳೆ ಹೊಡ್ಕೋತ ನಿಂತು ಅಲ್ಲ, ಇದು ಉತ್ರಿ ಮಳೆ ಬಂತಂದ್ರೆ ನಮ್ಮ ರೈತರು ಕೂರಿಗೆ ಪೂಜೆ ಮಾಡಿ ದಸರಿ ಹಬ್ಬದ ದಿನ ಹೋಗಿ ಹೊಲದಾಗ ಬಿತ್ತಣಿಕೆ ಚಾಲು ಮಾಡ್ತಾರೆ. ಹಾಲ ಬಾನ ಉಂಡು ನೇಗಿಲು ಹೂಡ್ತಾರೆ. ನೋಡ್ರಿ, ಇದು ಕೈ ತಕೊಂಡು ಬೆನ್ನು ಹತ್ತಿತ್ತು. ಏನು ಮಾಡ್ತೀರಿ? ಯಾವ ಸರ್ಕಾರ ಬಂದ್ರೂ ಸಾಯೋದು ರೈತರೇ. ಮತ್ತು ಬೆಳೆನೇ ಬೆಳೆದಿಲ್ಲ ಅಂದ್ರೆ ಉಣ್ಬೇಕೇನು, ತಿನ್ಬೇಕೇನು, ಮತ್ತೆ ಎಲ್ಲ ಪಿರೆ ಬೆಂಕಿ ನೋಡಿ. ರೈತರಿಗೆ ಏನಾನ ಸವಲತ್ತು ಮಾಡ್ತಾರ? ಅಟ್ಟೆ ಮಳೆ ಬಂತು ಹಾಳಾಯ್ತು ಸಾಲ ಮನ್ನಾ ಮಾಡೀವಿ ಅಂತಾರೆ. ಏಸ್ ಮಂದಿ ನಮ್ಮ ರೈತರು ಅಣ್ಣತಮ್ಮರು ಉರುಳು ಹಾಕೊಂಡು ಸತ್ತರು, ಪಾಸಿ ಹಾಕೊಂಡ್ರು ಸಾಲದ ಕಾಲಾಗ, ಇಸೆ ಕುಡ್ದು ಸತ್ತರು. ಯಾವ ಸರ್ಕಾರ ಬಂದು ಏನದ ರೀ? ರೈತರಿಗೆ ಸವಲತ್ತು ಮಾಡ್ರಿ. ರೈತರು ಬದುಕಿದ್ರೆ ನಾವು ಬದುಕ್ತೀವಿ. ಹಾ, ಮತ್ತು ರೈತರ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರ, ರೈತರಿಗೆ ಏನು ಮಾಡಲ್ಲ. ಅದ್ರಾಗ ಬೆಂಕಿ ಹಚ್ಚಿ ಅವ್ವ ಜಿ ಎಸ್ ಟಿ ಅಂತ ನೋಡಿ, ಎಲ್ಲ ಮಾಲ್ ಮೇಲೆ ಕಿರಾಣಿ ಮ್ಯಾಲ ತರಕಾರಿ, ನೀವು ಒಂದು ಚಪ್ಪಲ್ ತಗೋ, ಬ ಅರ್ಬಿ ತಗೋ, ಸೀರೆ ತಗೋ, ಅನ್ಸಡಿ ತಗೋ, ಜಿ ಎಸ್ ಟಿ ಅಂತ ಅದೊಂದು ಬೆಂಕಿ ಹಚ್ಚಿಟ್ಟಾರ. ಅದೊಂದು ಜಿ ಎಸ್ ಟಿ ಮೂಲ ಮಾಡ್ಯಾರ ಎಲ್ಲ ನಮಗೆ. ಹ್ಞೂ, ಇಂಥ ಮಳೆಗಾಲ ಹತ್ತಿತು, ಹ್ಯಾಂಗೆ ಬದುಕಬೇಕು, ಏನು ತಿನ್ನಬೇಕು, ಏನು ಬೆಳಿಬೇಕು, ಕಷ್ಟ ಆಗಲಿ. ಏ.
ನೂರು ರೂಪಾಯಿ ಕೇಳಿದ್ರೆ ನೂರು ಮಾತಾಡ್ತಾನೆ ಬಡ್ಡಿ ಮಗ.
ಸುಂದರವಾಗಿ ಕಾಣ್ಬೇಕಂದ್ರೆ ಏನ್ ಮಾಡ್ಬೇಕು?
ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಹೆಲ್ದಿ ಫುಡ್ ತಿನ್ಬೇಕು.
ಇಷ್ಟೆಲ್ಲ ಗೊತ್ತಿದ್ರು ಯಾಕೆ ಮಾಡ್ತಿಲ್ಲ ನೀನು?
ಖತಮ್, bye bye, tata, good bye, Gaya.
ಸುಂದರವಾಗಿ
ನಿಂಗೆ ರಿಪ್ಲೈ ಮಾಡೋದೈತಲ್ಲ, ಸ್ವಲ್ಪ ಚಂದಂಗೆ ಮಾಡ. ಈ ಹ್ಞೂ ಹಾ ನಮ್ಮನೆ ಎಮ್ಮಿನೂ ಮಾಡ್ತಾವ.
ನಮ್ಮನೇಲಿ ದೇವ್ರ ಮನೆ ಇದೆ, ದೇವತೆ ಇಲ್ಲ. ಅಕೌಂಟಲ್ಲಿ ಬ್ಯಾಲೆನ್ಸ್ ಇದೆ, ಖರ್ಚು ಮಾಡೋರಿಲ್ಲ. ಫೋನಲ್ಲಿ ಡೇಟಾ ಇದೆ, ಚಾಟ್ ಮಾಡೋರಿಲ್ಲ. ಫ್ರಿಡ್ಜಲ್ಲಿ ಹಾಲಿದೆ, ಉಕ್ಸೋರಿಲ್ಲ.
ನನ್ನ ಹತ್ರ ಚಪ್ಪಲಿ ಇದೆ, ಹೊಡ್ಸ್ಕೊಳ್ಳೋರಿಲ್ಲ.